ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಾಗರ ಪಂಚಮಿ ಹಬ್ಬ ಹಾಗೂ ನಾಗದೇವತೆಗಳ ಹಬ್ಬದ ಬಗ್ಗೆ ತಿಳಿಸಲು ಬಂದಿದ್ದೇನೆ. ಹಿಂದೂ ಧರ್ಮದಲ್ಲಿ ನಾಗರ ಹಬ್ಬಕ್ಕೆ ಹಾಗೂ ನಾಗರ ದೇವತೆಗಳಿಗೆ ಒಂದು ಬಹಳ ವಿಶೇಷವಾದ ಒಂದು ಮಹತ್ವವಿದೆ. ಹಾಗೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಅಂದರೆ ಈ ಬಾರಿ 2024 ಆಗಸ್ಟ್ 9ನೇ ತಾರೀಕು ನಾಗರ ಪಂಚಮಿಯನ್ನ ಆಚರಣೆ ಮಾಡಲಾಗುತ್ತೆ. ಬಹುತೇಕ ಕಡೆ ಮೊದಲು ನಾಗರ ಚೌತಿಯನ್ನ ಆರಾಧನೆಯನ್ನ ಮಾಡಿ, ಅಂದ್ರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ 4ನೇ ದಿನದಂದು ಚೌತಿಯನ್ನ ಆಚರಣೆ ಮಾಡಿ ನಂತರ 5ನೇ ದಿನ ಪಂಚಮಿ ತಿಥಿಯಂದು ನಾಗರ ಪಂಚಮಿನ ಆಚರಣೆಯನ್ನ ಮಾಡ್ತಾರೆ. ನಾಗರ ಚೌತಿಯಂದು ನಾಗನಿಗೆ ತನ್ನಿ ಹರಿಯದು ಅಂತ ಹೇಳಿ ಆಚರಣೆಯನ್ನ ಮಾಡಲಾಗುತ್ತೆ. ಇದನ್ನ ಬಹಳ ಒಂದು ಕಟ್ಟುನಿಟ್ಟಾಗಿ ಬಹಳ ಮಡಿಯಿಂದ ಆಚರಣೆಯನ್ನ ಮಾಡಬೇಕು. ಹಾಗಿದ್ರೆ ನಾಗರ ಪಂಚಮಿಯನ್ನ ಅಷ್ಟೊಂದು ಕಟ್ಟುನಿಟ್ಟಾಗಿ ಮಾಡಬಾರ್ದ ಅಂತ ಅಂದ್ರೆ ಖಂಡಿತ ಇಲ್ಲ. ನಾಗರ ಪಂಚಮಿಯನ್ನು ಕೂಡ ನೀವು ಮಾಡ್ಬೋದು. ಆದ್ರೆ ನಾಗರ ಚೌತಿಗೆ ಕೆಲವೊಂದು ನಿಯಮಗಳೇ ಇದೆ ಅಂತಾನೆ ಹೇಳ್ಬೋದು. ಹಾಗೆ ನಾಗರ ಪಂಚಮಿಯನ್ನ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರು ಬೇಕಾದರೂ ನಾಗದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಹಾಗೆ ಯಾವುದೇ ಸರ್ಪದೋಷ ಹಾಗೆ ನಾಗದೋಷಗಳಿದ್ರೆ, ಹಾಗೆ ಚರ್ಮ ವ್ಯಾಧಿಗಳಿದ್ರೆ ಮತ್ತು ಮುಂತಾದ ಮದುವೆ ವಿಳಂಬವಾಗಿದ್ರೆ ಮತ್ತು ಮಕ್ಕಳಾಗ್ತಿಲ್ಲ ಅಂತವರು ಕೂಡ ಯಾರು ಬೇಕಾದರೂ, ಅಂದರೆ ನಿಮಗೆ ಗೊತ್ತಿಲ್ವೋ, ಮೊದಲು ಈ ಭೂಮಿ ಮೇಲೆ ಇದ್ದವೇ ನಾಗರುಗಳು. ಅಂದರೆ ಮೊದಲು ಈ ಭೂಮಿ ಮೇಲೆ ನಾಗರುಗಳ ಅಸ್ತಿತ್ವ ಇತ್ತಂತೆ. ನಾಗದೇವರ ಆರಾಧನೆಯನ್ನು ಮಾಡೋದ್ರಿಂದನೇ ಹಣಕಾಸು ಆಗಿರ್ಬೋದು ಅಥವಾ ಮದುವೆ ಆಗಿರ್ಬೋದು, ಮೊದಲು ಅವರ ಆಶೀರ್ವಾದವನ್ನು ನಾವು ಪಡ್ಕೊಳ್ಬೇಕಂತೆ. ಹಾಗೆ ಭೂಮಿಯ ವಿಚಾರದಲ್ಲಿ ಆಗಿರ್ಬೋದು, ಭೂಮಿಯ ವಿಚಾರ ಅಂತ ಅಂದರೆ ನಿಮಗೆ ಗೊತ್ತು ಕುಜನಿಗೆ ಸಂಬಂಧಪಟ್ಟದ್ದು ಅಂತ. ಹಾಗಾಗಿ ಕುಜ ಅಂತಂದರೆ ಸುಬ್ರಹ್ಮಣ್ಯ ಅಂದರೆ ನಾಗದೇವರು. ಹಾಗಾಗಿ ನೀವು ಯಾವುದೇ ಒಂದು ಸಾಮಾನ್ಯವಾಗಿ ಜೀವನವನ್ನು ಮಾಡಬೇಕು ಅಂದರೆ ಯಾವ ಒಂದು ಅವಶ್ಯಕತೆಗಳಿವೆ ಅದೆಲ್ಲವನ್ನ ಪೂರೈಸಬೇಕು ಅಂತ ಅಂದರೆ ನಾಗದೇವರ ಒಂದು ಆಶೀರ್ವಾದವೂ ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿನೇ ನಾಗರ ಪಂಚಮಿಯನ್ನು ಪೂರ್ತಿ ಒಂದು ವಿವರವನ್ನು ತಿಳ್ಕೊಂಡು ಸರಳವಾಗಿ ಆದರೆ ಬಹಳ ನಿಷ್ಠೆಯಿಂದ ಮಡಿಯಿಂದ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಒಂದು ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಯಾರು ನಾಗರ ಪಂಚಮಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಶ್ರಾವಣ ಮಾಸ ಅಂತಂದ್ರೇ ಶಿವನಿಗೆ ಬಹಳ ಪವಿತ್ರವಾದ ಹಾಗೆ ಪ್ರಿಯವಾದ ಒಂದು ಮಾಸ ಅಂತಲೇ ಹೇಳ್ಬೋದು. ಹಾಗಾಗಿ ಶಿವನೊಂದಿಗೆ ನಾಗದೇವತೆಗಳನ್ನು ಕೂಡ ಆರಾಧನೆಯನ್ನು ಮಾಡುವಂಥ ಮಾಸ ಅಂತಲೇ ಹೇಳ್ಬೋದು.
ನಾಗಪಂಚಮಿ ಎಂದು ಮುಖ್ಯವಾಗಿ 8 ನಾಗದೇವತೆಗಳನ್ನು ಪೂಜಿಸಲಾಗುತ್ತೆ. ಅವುಗಳು ಯಾವುದು ಅಂದರೆ ವಾಸುಕಿ, ಐರಾವತ, ಮಣಿಭದ್ರ, ಕಾಳಿಯ, ಧನಂಜಯ, ತಕ್ಷಕ, ಕಾರ್ಕೋಟ ಮತ್ತು ಧೃತರಾಕ್ಷ. ಇವುಗಳನ್ನು ಪೂಜಿಸೋದ್ರಿಂದ ಶುಭ ಫಲಗಳು ಲಭಿಸುತ್ತದೆ. ಹಾವಿನ ಭಯದಿಂದ ಕೂಡ ಮುಕ್ತಿಯು ಕೂಡ ಸಿಗುತ್ತೆ. ಹಾಗೆ ಹಾವಿನ ಯಾವುದೇ ಒಂದು ಕೂಡ ನಾಗರ ದೋಷಗಳು ಕೂಡ ಇದ್ರೂ ಕೂಡ ಅವೆಲ್ಲವೂ ಕೂಡ ಕಡಿಮೆಯಾಗುತ್ತೆ. ಇಂತಹ ವಿಶೇಷವಾದ ನಾಗರ ಪಂಚಮಿಯ ತಿಥಿ ಹಾಗೂ ಪೂಜಾ ಸಮಯ ಯಾವುದೆಂದು ನೋಡಿದ್ರೆ, ಪಂಚಮಿ ತಿಥಿ ಪ್ರಾರಂಭವಾಗೋದು ಆಗಸ್ಟ್ 9ನೇ ತಾರೀಕು, ಅಂದರೆ ಮಧ್ಯರಾತ್ರಿನೇ 12:37ಕ್ಕೇ ಪಂಚಮಿ ತಿಥಿ ಪ್ರಾರಂಭವಾಗುತ್ತೆ. ಹಾಗೆ ಮುಕ್ತಾಯ ಆಗೋದು ಆಗಸ್ಟ್ 10ನೇ ತಾರೀಕು ಬೆಳಗಿನ ಜಾವ 3:14ಕ್ಕೆ ಮುಕ್ತಾಯವಾಗುತ್ತೆ. ಸಾಧ್ಯ ಆದಷ್ಟು ನಾಗಪಂಚಮಿ ಹಾಗೂ ನಾಗ ದೇವತೆಗಳ ಪೂಜೆಗಳನ್ನು ನೀವು ಬೆಳಗಿನ ಜಾವದಲ್ಲೇ ಮಾಡಿಕೊಳ್ಬೇಕು, ಬಹಳ ಶ್ರೇಷ್ಠ. ಹಾಗೆ ಈ ಬಾರಿ ಕೂಡ ಅತ್ಯಂತ ತುಂಬ ಶುಭ ಪೂಜಾ ಮುಹೂರ್ತ ಅಂತ ನೋಡಿದ್ರೆ ಬೆಳಗ್ಗೆ 6:01ರಿಂದ 8:37ವರೆಗೂ ಕೂಡ ನಾಗರ ಪಂಚಮಿಗೆ ಅತ್ಯಂತ ಶುಭವಾದ ಮುಹೂರ್ತ ಇದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದಾದರೆ ಖಂಡಿತವಾಗಿಯೂ ಮಾಡ್ಕೊಳ್ಬೋದು. ಇನ್ನು ನಾಗರ ಪೂಜೆಗೆ ಬಹಳಷ್ಟು ಮಹತ್ವವಿದೆ. ಹಾಗೆ ತುಂಬ ಮಡಿಯಿಂದ ಹಾಗೆ ಬಹಳಷ್ಟು ಒಂದು ಕಟ್ಟುನಿಟ್ಟಾಗಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ಪೂಜೆಯ ಒಂದು ಫಲಕ್ಕಿಂತ ದೋಷವೇ ನಮಗೆ ಕಾಡುತ್ತೆ. ಹಾಗಾಗಿ ನೀವು ನಾಗರ ಪಂಚಮಿಯಂದು ಎಲ್ಲ ನಿಯಮಗಳನ್ನು ಪಾಲನೆಯನ್ನು ಮಾಡ್ಕೊಳ್ಬೇಕು. ಏನೇನು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಗೊತ್ತು, ಆದರೂ ಕೂಡ ಹೇಳ್ತೀನಿ. ಆದಷ್ಟು ಮಡಿ ಬಟ್ಟೆಯನ್ನು ಉಟ್ಟು ದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಮನೆಗೆಲ್ಲ ನೀವೇನಾದರೂ ಮಾಂಸವನ್ನು ಸೇವನೆಯನ್ನು ಮಾಡೋರಿದ್ರೆ ದಯವಿಟ್ಟು ಮನೆಗೆಲ್ಲ ಗಂಜಲವನ್ನು ಪ್ರೋಕ್ಷಣೆ ಮಾಡಿ ಮನೆಯನ್ನೆಲ್ಲ ಶುದ್ಧ ಮಾಡಿ ಪೂಜೆನ ಮಾಡ್ಕೊಳ್ಬೇಕು. ಹಾಗೆ ಅವತ್ತು ನಾಗರ ಪಂಚಮಿಯಂದು ಅವತ್ತಿನ ದಿನ ಪಡವಲಕಾಯಿ ಆಗಿರಲಿ, ಬೇಳೆ ಆಗಿರಲಿ ಬೇಯಿಸೋ ಹಾಗಿಲ್ಲ. ಯಾಕಂದರೆ ಬೇಳೆಗಳನ್ನು ನಾಗಪ್ಪನ ಕಣ್ಣು ಅಂತ ಭಾವಿಸಲಾಗುತ್ತೆ. ಹಾಗೆ ಪಡವಲಕಾಯಿಯನ್ನು ನಾಗಪ್ಪನ ರೂಪ ಎಂದು ಹೇಳಲಾಗುತ್ತದೆ. ಎರಡನ್ನು ಕೂಡ ನೀವು ಬಳಸಬಾರ್ದು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಆಹಾರಗಳನ್ನಂತೂ ನೀವು ತಿನ್ನಲೇಬಾರ್ದು. ನಾಗರ ಪಂಚಮಿಯ ದಿನ ನೀವು ನಾಗದೇವರಿಗೆ ಪೂಜೆ ಮಾಡೋದಿದ್ರೆ ಈ ಎರಡು ಪದಾರ್ಥಗಳನ್ನು ಆಹಾರದಲ್ಲಿ ತ್ಯಜಿಸಬೇಕು. ಹಾಗೆ ಮನೆಯಲ್ಲಿ ಕರಿದ ಹಾಗೂ ಹುರಿದ ಪದಾರ್ಥಗಳನ್ನು ಬಳಸಬಾರ್ದು. ಮತ್ತು ಚಿನ್ನ ಅಥವಾ ತವಾ ಅಂತ ಏನು ಹೇಳ್ತೀವಿ ಇದನ್ನು ಕೂಡ ಅವತ್ತಿನ ದಿನ ಉಪಯೋಗ ಮಾಡಬಾರ್ದು. ಹಾಗೆ ಅವತ್ತಿನ ದಿನ ತಪ್ಪದೆ ಯಾರು ಮಾಂಸಾಹಾರವನ್ನಂತೂ ಸೇವನೆಯನ್ನು ಮಾಡಲೇಬಾರ್ದು. ಅವರಿಗೆ ತನಿ ಇರಬೇಕಾದ್ರೆ ಆ ಹಾಲು ಅದನ್ನು ಅದೇ ಪ್ಯಾಕೆಟಿನಿಂದ ಉಪಯೋಗ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಕೊಬ್ಬರಿ ಇದ್ದರೆ ನೀವು ಅದಕ್ಕೆ ಹಾಕೊಂಡು ಹಾಲನ್ನು ತನಿ ಇರ್ಬೋದು, ಅಥವಾ ಯಾವುದಾದ್ರೂ ತಾಮ್ರ ಅಥವಾ ಬೆಳ್ಳಿಯ ಲೋಟ ಈ ರೀತಿ ಅಥವಾ ಪ್ಲಾಸ್ಟಿಕ್ ನೀವು ಬಳಸಿದಂತೆ ಯಾವುದೇ ಒಂದು ವಸ್ತುವಿನಿಂದ ದೇವರಿಗೆ ಅಭಿಷೇಕವನ್ನು ಮಾಡಬೇಡಿ. ಅದರಲ್ಲೂ ನಾಗರಿಗಂತೂ ದಯವಿಟ್ಟು ಬಳಸಬೇಡಿ. ಮೊದಲು ನಾಗರ ಪಂಚಮಿಯ ಬಗ್ಗೆ ಪುರಾಣ ಏನು ಹೇಳುತ್ತೆ, ಯಾಕೆ ನಾಗರ ಪಂಚರಣೆಯನ್ನು ಮಾಡಬೇಕು, ಇದರ ಮಹತ್ವವೇನು ಅಂತ ತಿಳ್ಕೊಳ್ಳೋಣ.
ನಾಗರಪಂಚಮಿ ಹಬ್ಬದ ಮೂಲವನ್ನು ಹಿಂದೂ ಧರ್ಮಗಳ ಗ್ರಂಥಗಳಲ್ಲಿ ನಾವು ಬಹಳಷ್ಟು ನೋಡಿದ್ದಾಗಿದೆ. ಸೃಷ್ಟಿಕರ್ತನಾದಂಥ ಬ್ರಹ್ಮ ಮಗನಾದ ಕಶ್ಯಪನ ಮೂರನೇ ಹೆಂಡತಿಯಿಂದ ನಾಗರುಗಳು ಜನಿಸಿದರು ಅಂತಲೇ ಹೇಳ್ಬೋದು. ಗ್ರಂಥಗಳಲ್ಲಿ ಮುಖ್ಯವಾಗಿ 8 ಪ್ರಮುಖ ನಾಗಗಳನ್ನು ವಿವರಿಸಲಾಗುತ್ತೆ. ಅದರಲ್ಲಿ ಒಬ್ಬ ದುಷ್ಟ ಕಾಳಿ. ಕೃಷ್ಣ ಅಂದರೆ ಭಗವಾನ್ ವಿಷ್ಣುವಿನ ಅವತಾರವಾದಂಥ ಕೃಷ್ಣನ ಪುಟ್ಟ ಬಾಲಕನಾಗಿದ್ದಾಗ ಅವನು ಕಾಳಿಯನ್ನ ಸೋಲಿಸ್ತಾನೆ. ಜೊತೆಗೆ ಅವನ ತಲೆಯ ಮೇಲೆ ನರ್ತನವನ್ನ ಮಾಡ್ತಾನೆ, ದುಷ್ಕೃತ್ಯಗಳನ್ನ ಕೊನೆಗೊಳಿಸ್ತಾನೆ. ಕೃಷ್ಣನು ಕಾಳಿಯನ್ನು ಸೋಲಿಸಿದ ದಿನ ನಾಗರ ಪಂಚಮಿ ಎಂದು ಕೂಡ ಕರೆಯಲಾಗುತ್ತದೆ. ಆದರೆ ಮತ್ತೊಂದು ಪುರಾಣದ ಕತೆ ಏನು ಹೇಳುತ್ತೆ ಅಂದರೆ, ಸುಮಂತು ಮುನಿಯು ನಾಗಪಂಚಮಿಯ ಕಥೆಯನ್ನ ಶತಾನಿಕ ರಾಜನಿಗೆ ವಿವರಿಸಿದ್ದಾನೆ ಅಂತ ಹೇಳಲಾಗುತ್ತದೆ. ಯಾರು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ನಾಗದೇವರನ್ನ ಹಸುವಿನ ಹಾಲಿನಿಂದ ಅಭಿಷೇಕವನ್ನ ಮಾಡಿ ಅವನನ್ನು ಆರಾಧನೆಯನ್ನ ಮಾಡ್ತಾರೆ, ಅವರ ಕುಲಕ್ಕೆ ಯಾವುದೇ ತೊಂದರೆಗಳು ಕೂಡ ಆಗೋದಿಲ್ಲ. ಹಾಗೆ ನಾಗನಿಂದ ಒಂದು ರಕ್ಷಣೆಯು ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತಂತೆ. ಹಾಗೆ ಯಾವುದೇ ಒಂದು ಸರ್ಪದೋಷವಿದ್ರೂ ಕೂಡ ಅದರಿಂದ ಅವರು ಪರಿಹಾರವನ್ನು ಪಡೆಯಬಹುದು ಅಂತ ಹೇಳಲಾಗುತ್ತದೆ. ಹಾಗೆ ಮಹಾಭಾರತದಲ್ಲೂ ಕೂಡ ಜನಮೇಜಯನ ನಾಗಯಾಗದ ಕಥೆಯು ಇದೆಯಂತೆ. ಪುರಾಣದ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ಸರ್ಪಗಳು ಅವರ ತಾಯಿಯ ಮಾತನ್ನು ಕೇಳಲಿಲ್ಲವಂತೆ. ಜನಮೇಜಯನ ಯಾಗದಲ್ಲಿ ಸರ್ಪಗಳು ಸುಟ್ಟು ಬೂದಿಯಾಗುತ್ತವೆ ಅಂತ ಹೇಳ್ತಾರಂತೆ. ಅದರ ನಂತರ ಮಹಾಭಾರತದ ಕಾಲದಲ್ಲಿ ಜನಮೇಜಯನ ನಾಗಯಾಗದ ಸಮಯದಲ್ಲಿ ದೊಡ್ಡ ದೈತ್ಯಾಕಾರದ ಹಾವುಗಳು ಬೆಂಕಿಯಲ್ಲಿ ಬಿದ್ದು ಉರಿಯಲು ಪ್ರಾರಂಭಿಸುತ್ತಾವಂತೆ. ಭಯಭೀತರಾದಂತಹ ಹಾವುಗಳು ಬ್ರಹ್ಮದೇವರನ್ನು ಸಹಕರಿಸಿ ಅವನ ಸಹಾಯವನ್ನು ಕೇಳುತ್ತವೆ. ಆಗ ಬ್ರಹ್ಮದೇವರು ಸರ್ಪವಂಶದಲ್ಲಿ ಮಹಾತ್ಮ ಜಲತ್ಕಾರುವಿನ ಮಗನಾದಂಥ ಆಸ್ತಿಕನು ಈ ಎಲ್ಲ ಸರ್ಪಗಳನ್ನ ರಕ್ಷಿಸುತ್ತಾನೆ ಅಂತ ಹೇಳ್ತಾರಂತೆ. ಹಾಗೆ ಬ್ರಹ್ಮದೇವರು ಈ ಎಲ್ಲ ಪರಿಹಾರವನ್ನ ಪಂಚಮಿ ತಿಥಿ ಎಂದೇ ಹೇಳಿರುತ್ತಾರಂತೆ. ಅದೇ ಸಮಯದಲ್ಲಿ ಆಸ್ತಿಕ ಮುನಿಯು ಶ್ರಾವಣ ಮಾಸದ 5ನೇ ದಿನ ಅಂದ್ರೆ ಪಂಚಮಿಯಂದೇ ಹಾಲನ್ನು ತಂದು ಸುರಿಯುವ ಮೂಲಕ ಯಾಗದಲ್ಲಿ ಉರಿಯುತ್ತಿರುವ ಹಾವುಗಳನ್ನ ರಕ್ಷಿಸುತ್ತಾನಂತೆ. ಅಂದಿನಿಂದ ಇಂದಿನವರೆಗೂ ಕೂಡ ಈ ರೀತಿಯಾಗಿ ಒಂದು ಪುರಾಣದ ಕಥೆಯ ಪ್ರಕಾರವಾಗಿ ಹಾಲನ್ನ ನಾಗನಿಗೆ ಸಮರ್ಪಣೆಯನ್ನ ಮಾಡುವುದರ ಮೂಲಕ ಆಚರಣೆಯನ್ನ ಮಾಡಲಾಗುತ್ತೆ. ಹಾಗಿದ್ರೆ ಈಗ ಯಾಕೆ ನಾಗರ ಪಂಚಮಿ ಆಚರಣೆಗೆ ಬಂತು ಅಂತ ಗೊತ್ತಾಯ್ತಲ್ವಾ? ಇನ್ನು ನಾಗರ ಪಂಚಮಿ ಎಂದು ನಾಗರ ದೇವತೆಗೆ ಅಥವಾ ನಾಗರ ಕಟ್ಟೆಗೆ ಹೋಗಿ ನೀವು ಪೂಜೆಯನ್ನ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಅಗತ್ಯವಾಗಿ ದೇವರಿಗೆ ನೈವೇದ್ಯಕ್ಕೆ ಏನನ್ನ ರೆಡಿ ಮಾಡ್ಕೊಳ್ಬೇಕು ಅಂತ ಮೊದಲೇ ಹೇಳ್ತೀನಿ. ಅದನ್ನ ನೀವು ಅದರ ಹಿಂದಿನ ದಿನನೇ ನೆನೆಸಿಟ್ಕೊಳ್ಬೇಕು. ಯಾಕಂದ್ರೆ ಕಡಲೆಕಾಳನ್ನ ಹಿಂದಿನ ದಿನನೇ ನೆನೆಸಿಟ್ಕೋಬೇಕು.
ಇದು ಬಹಳ ಮುಖ್ಯ. ಅಂದರೆ ಅಕ್ಷತೆ ಬದಲಿಗೆ ನೀವು ಕಡಲೆಕಾಳನ್ನು ನೀವು ನಾಗಪ್ಪನಿಗೆ ಹಾಕಬೇಕಾಗುತ್ತೆ. ಹಾಗೆ ನಾಗಪ್ಪನಿಗೆ ತಂಬಿಟ್ಟು ಅಂದರೆ ಬಹಳ ಪ್ರೀತಿ. ಹಾಗಾಗಿ ತಂಬಿಟ್ಟಿನ ಆರತಿಯನ್ನಾದರೂ ಮಾಡ್ಕೊಳ್ಬೇಕು ಅಥವಾ ಚಿಗಳಿ ತಂಬಿಟ್ಟನ್ನು ನೈವೇದ್ಯವನ್ನಾಗಿ ಕೂಡ ನೀವು ಮಾಡ್ಕೊಳ್ಬೋದು. ಇದನ್ನು ಹಸಿಯಾಗಿ ಮಾಡ್ಕೊಳ್ಬೇಕು, ಯಾವುದೇ ರೀತಿ ಹುರಿದು ತಂಬಿಟ್ಟನ್ನು ಮಾಡ್ಕೊಳ್ಬಾರ್ದು. ಇನ್ನು ನಾಗಪ್ಪನಿಗೆ ಅರಿಶಿಣ ಅಂದರೆ ಬಹಳ ಇಷ್ಟ. ನೀವು ಅರಿಶಿಣದಲ್ಲೇ ಒಂದು ನಾಗನಿಗೆ ಗೆಜ್ಜೆ ವಸ್ತ್ರವನ್ನು ಮಾಡ್ಕೊಳ್ಬೇಕು. 18+2 ಗೆಜ್ಜೆ ವಸ್ತ್ರವನ್ನು ನಾಗದೇವರಿಗೆ ರೆಡಿ ಮಾಡ್ಕೊಳ್ಬೇಕು. ನಂತರ ನಾಗಚೌತಿಯಂದು ಕುಂಕುಮವನ್ನು ಅರ್ಪಿಸೋಕೆ ದೇವರಿಗೆ ಬರೋಲ್ಲ ನಾಗದೇವರಿಗೆ. ಆದರೆ ಪಂಚಮಿಯಂದು ನಾಗದೇವರಿಗೆ ಅರಿಶಿಣ ಕುಂಕುಮ ಎರಡನ್ನು ಕೂಡ ಸಮರ್ಪಣೆಯನ್ನು ಮಾಡಬಹುದು. ಮೊದಲು ನಾಗದರ ಕಟ್ಟೆಗೆ ಹೋಗಲಿ ಅಥವಾ ಒಂದು ಹುತ್ತಕ್ಕೆ ಹೋಗಲಿ, ಮೊದಲು ನೀರಿನಿಂದ ಪೂರ್ತಿ ಒಂದು ನಾಗದೇವರನ್ನ ಶುದ್ಧಿಯನ್ನು ಮಾಡ್ಕೊಳ್ಬೇಕು. ನಂತರ ನೀವು ಹಾಲು ಅಥವಾ ಮೊಸರು ಮತ್ತು ತುಪ್ಪ ಇದೆಲ್ಲದರ ಒಂದು ಅಭಿಷೇಕವನ್ನು ದೇವರಿಗೆ ಮಾಡ್ಕೊಳ್ಬೇಕು, ನಾಗದೇವರಿಗೆ. ನಂತರ ಪುನಃ ನೀರನ್ನು ಹಾಕಿ ಅಭಿಷೇಕ ಮಾಡಿರ್ತೀರಲ್ಲ, ಪುನಃ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು. ನಂತರ 18+2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ನಂತರ ಗಂಧ, ಕುಂಕುಮ, ಅರಿಶಿಣ ನಾಗದೇವರಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಹೂವು ನೈವೇದ್ಯಕ್ಕೆ ನಾನು ಈಗಾಗಲೇ ಹೇಳಿದ್ದೆ, ತಂಬಿಟ್ಟು ಚಿಗಳಿ ತಂಬಿಟ್ಟನ್ನು ಮಾಡ್ಕೊಳ್ಬೋದು. ಹಾಗೆ ಸೌತೆಕಾಯನ್ನು ಕೂಡ ಇಡ್ಬೋದು. ಹಣ್ಣು, ಕಾಯಿ ನೀವೇನು ನೈವೇದ್ಯಕ್ಕೆ ಇಟ್ಟಿರ್ತೀರ ಅದೆಲ್ಲವನ್ನು ಕೂಡ ನಾಗದೇವರಿಗೆ ನೈವೇದ್ಯ ಮಾಡಿ ನಂತರ ಧೂಪ ದೀಪ ಎಲ್ಲವನ್ನು ಮಾಡಿ ಕಡೆಗೆ ಆರತಿಯನ್ನು ಕೂಡ ಮಾಡಬೇಕು. ನಂತರ ದೇವರಿಗೆ ಒಂದು ಮಂತ್ರ, ನಿಮಗೆ ಯಾವ ನಾಗದೇವರ ಮಂತ್ರ ಗೊತ್ತು ಆ ಮಂತ್ರವನ್ನು ಹೇಳ್ಬೋದು. ಯಾವುದು ಗೊತ್ತಿಲ್ಲ ಅಂದರೆ ನಾನೀಗ ಹೇಳ್ಕೊಡುವ ಮಂತ್ರವನ್ನು ಹೇಳಿ ನಾಗದೇವರಿಗೆ ಅಕ್ಷತೆಯ ಬದಲು ಕಡಲೆಕಾಳನ್ನು ಸಮರ್ಪಣೆಯನ್ನು ಮಾಡಬಹುದು. ಕೈಯಲ್ಲಿ ಕಡಲೆಕಾಳನ್ನು ಇಟ್ಕೊಂಡು ನಾನೀಗ ಹೇಳುವಂಥ ಮಂತ್ರವನ್ನು ಹೇಳ್ಕೊಂಡು ನಾಗದೇವರಿಗೆ ಅಕ್ಷತೆಯ ಬದಲಾಗಿ ಕಡಲೆಕಾಳನ್ನು ಸಮರ್ಪಣೆಯನ್ನು ಮಾಡಬೇಕು. ಈಗ ಹೇಳಿಕೊಡುವ ಈ ಮಂತ್ರವನ್ನು 27 ಬಾರಿ ಹೇಳಿದ್ರೆ ಬಹಳ ಉತ್ತಮ. ನಿಮ್ಮ ಕೈಲಾಗಲಿಲ್ಲ ಅಂದರೆ ಕನಿಷ್ಠ 3 ಬಾರಿಯಾದರೂ ಹೇಳಿಕೊಳ್ಳಿ. ಮಂತ್ರ ಹೀಗಿದೆ: ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್. ಬಹಳ ಸರಳವಾಗಿದೆ. ಇದು ನಾಗದೇವರ ನಾಗಪಂಚಮಿಯಂದು ಪಠಿಸಬೇಕಾದಂಥ ನಾಗಗಾಯತ್ರಿ ಮಂತ್ರ. ಹಾಗಾಗಿ ಮಂತ್ರವನ್ನು 27 ಬಾರಿ ಹೇಳಿ ನೀವು ನಂತರ ದೇವರಲ್ಲಿ ಕ್ಷಮೆ ಅಂದರೆ ನಾಗದೇವರಲ್ಲಿ ಕೇಳ್ಕೊಳ್ಳಿ, ನನ್ನ ಪೂಜೆಯಲ್ಲಿ ಯಾವುದೇ ರೀತಿ ತಪ್ಪುಗಳಾಗಿದ್ರೆ ಏನೇ ಒಂದು ಇದ್ರೂ ದಯವಿಟ್ಟು ನನ್ನೆಲ್ಲ ದೋಷಗಳನ್ನು ನಿವಾರಣೆ ಮಾಡು. ಹಾಗೆ ನಾನು ನನ್ನ ಪೂಜೆಯಲ್ಲಿ ಏನೇ ಒಂದು ದೋಷಗಳಿದ್ರೂ ಕೂಡ ಅಥವಾ ಒಂದು ತಪ್ಪನ್ನು ನಾನು ಮಾಡಿದರೆ ದಯವಿಟ್ಟು ಕ್ಷಮೆ ಮಾಡು ಅಂತ ಹೇಳಿ ನಾಗರಾಜನ ಹತ್ರ ಬೇಡ್ಕೊಳ್ಳಿ. ಕಡೆಯಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಸಾಧ್ಯ ಆದರೆ ಕಡೆಯಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡ್ಕೊಳ್ಳಿ.
ಕೆಲವರ ಮನೆಯಲ್ಲಿ ಈ ಪದ್ಧತಿ ಇರ್ಬೋದು, ಹಾಗೆ ಇಲ್ಲದಿದ್ದರೂ ಕೂಡ ಯಾರಿಗಾದರೂ ನಾಗದೋಷ ಅಥವಾ ಸರ್ಪದೋಷ ಜಾತಕದಲ್ಲಿ ಇದೆ ಅಂತ ಹೇಳಿದ್ರು ನೀವು ಬೇಕಿದ್ರೆ ನಾಗಗಳನ್ನು ತೆಗೆದುಕೊಂಡು ಬೆಳ್ಳಿ ನಾಗರು ಆಗಿರ್ಬೋದು, ತಾಮ್ರದ ನಾಗರು ಆಗಿರ್ಬೋದು, ಇದನ್ನು ಮನೆಗೆ ತಂದು ನೀವು ಇದೇ ರೀತಿ ನಾನು ಯಾವ ರೀತಿ ಆ ರೀತಿ ಪೂಜೆ ಮಾಡಿ ತೆಗೆದುಕೊಂಡು ಹೋಗಿ ನೀವು ನಾಗರ ಕಟ್ಟೆ ಅಂದರೆ ಅಲ್ಲಿ ಇಟ್ಟು ಬರಬೇಕು. ನಿಮ್ಮಲ್ಲಿ ಪದ್ಧತಿ ಇದ್ದರೆ ಮಾಡ್ಕೊಳ್ಳಿ, ಪದ್ಧತಿ ಇಲ್ಲ ಅಂತಂದರೆ ನಿಮಗೆ ಯಾವುದಾದ್ರೂ ದೋಷ ಇದೆ ಅಂತ ಹೇಳಿದರೆ, ನಾಗ ದೋಷ ಇದೆ ಅಂತ ಹೇಳಿದರೆ, ಜಾತಕದಲ್ಲಿ ದೋಷ ಇದೆ ಅಂತಂದರೆ ಈ ರೀತಿಯಾಗಿ ನಾಗನ ವಿಗ್ರಹವನ್ನು ತಂದು ಪೂಜೆ ಮಾಡಿ ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ಇಟ್ಟು ಬರ್ಬೋದು. ಹಾಗಿದ್ರೆ ಪಂಚಮಿ ತಿಥಿಯಂದು ಪಂಚಮಿ ತಿಥಿಯ ಅಧಿಪತಿಯಾಗಿರುವಂತಹ ನಾಗದೇವರಿಗೆ ಸರಳ ಪೂಜೆಯನ್ನು ಮಾಡಿಕೊಂಡು ಪಂಚಮಿ ಹಬ್ಬವನ್ನು ಈ ರೀತಿ ಸರಳವಾಗಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಿ. ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ನನ್ನ ವೀಡಿಯೋಸ್ನ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye friends.